Hi friends, welcome back to my channel nanna havyasa. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಈಸಿಯಾಗಿ ಹಾಕ್ಬೋದಂಥ ಬ್ರೈಡಲ್ ಡಿಸೈನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಈ ಥರ ರಿಂಗ್ ಬೀಡ್ಸು ಮತ್ತು ಸ್ಮಾಲ್ ಸೈಜ್ ಗೋಲ್ಡನ್ ಬೀಡ್ಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಈ ಡಿಸೈನ್ಗೆ ಆರೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಬ್ರೌನ್ ಕಲರ್ದು. ಆ needle number ten zero point seven five M ಎಮ್ನ ಈ ಡಿಸೈನ್ಗೆ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಲೆವೆನ್ ಕೂಡ ಯೂಸ್ ಮಾಡ್ಬೋದು, ಮತ್ತು ಏಳೆಳೆ ದಾರ ಕೂಡ ನೀವು ಈ ಡಿಸೈನ್ಗೆ ಯೂಸ್ ಮಾಡ್ಬೋದು. ನಾನು ಸ್ಮಾಲ್ ಬೀಡ್ಸನ್ನು ತೊಗೊಂಡಿರೋದ್ರಿಂದ ಆರೆಳೆ ದಾರನ ತೊಗೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲೇ ಆ್ಯಸ್ ಯೂಶುವಲ್ ಎರಡು ಸರಿ ನಾನು ಸಿಂಗಲ್ ಕ್ರೋಶೆಯನ್ನು ಹಾಕಿ ಡಿಸೈನ್ನ ಸ್ಟಾರ್ಟ್ ಮಾಡ್ತೀನಿ. ಈಗ ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸರಿ ನಾನು ಸಿಂಗಲ್ ಕ್ರೋಶೆಯನ್ನು ಹಾಕೋತಾ ಇದ್ದೀನಿ. ಒಂದು ಎಕ್ಸ್ಟ್ರಾ ಹಾಕೋಬೇಕಾಗತ್ತೆ, ಇನ್ನೂ ಒಂದು ನಾಲ್ಕು ಅಥವಾ ಐದನ್ನು ಹಾಕ್ಕೊಂಡ್ರೂ ಕೂಡ ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ನಾನು ಐದು ಸಿಂಗಲ್ ಕ್ರೋಶೆಯನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕಾದರೂ ಇಲ್ಲಿ ಹಾಕೋಬೋದು, ಒಂದು ಸಿಕ್ಸ್ ಸೆವೆನ್ ಆದರೂ ಕೂಡ ಹಾಕ್ಕೋಬೋದು. ಸ್ವಲ್ಪ ಡಿಸ್ಟೆನ್ಸ್ ದೊಡ್ಡದಾಗಬೇಕು ಅಂದರೆ ಸೆವೆನ್ ಸಿಂಗಲ್ ಕ್ರೋಶೆನ ಹಾಕ್ಕೊಳ್ಳಿ. ನಾನೀಗ ಫೈವ್ ಸಿಂಗಲ್ ಕ್ರೋಶೆಯನ್ನು ಹಾಕ್ತಾಯಿದ್ದೀನಿ. ನಾನು ಡೆಮೋ ತೋರಿಸ್ತಾ ಇರೋದ್ರಿಂದ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ಈಗ ದಾರನ ಮೇಲಕ್ಕೆ ಮಾಡಿಕೊಂಡು ಇದಕ್ಕೆ ಮೂರು ಸ್ಮಾಲ್ ಸೈಜ್ ಬೀಡ್ಸ್ನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಮೂರು ಬೀಡನ್ನು ಈ ಥರ ಆ್ಯಡ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸೆಂಟರ್ನಲ್ಲಿ ಪ್ರೆಸ್ ಮಾಡಿದಾಗ ನಿಮಗೆ ಅದು ವಿ ಶೇಪಲ್ಲಿ ಬರುತ್ತೆ. ನೀಡಲ್ ಮೇಲೆ ದಾರನ ಸುತ್ತಕೊಂಡು ಈಗ ಅದನ್ನು ನಾವು ಬೀಡ್ ಮೇಲಿರೋ ರಿಂಗಲ್ಲಿ ಪಾಸ್ ಮಾಡ್ಕೋತಾ ಇದ್ದೀನಿ. ಸೊ ಆವಾಗ ಅದು ಒಂದು ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ ನೋಡಿ, ಈ ಥರ ಕ್ಯೂಟಾಗಿರೋ ಒಂದು ಪುಟ್ಟು ಟ್ರಯಾಂಗಲ್ ಬರುತ್ತೆ. ಸೊ ಇವಾಗ ನಾವು ಎಲ್ಲಿ ಸಿಂಗಲ್ ಕ್ರೋಶ ಮಾಡಿದ್ದೀವೋ ಅದರ ಪಕ್ಕದಲ್ಲೇ ಸಿಂಗಲ್ ಕ್ರೋಶನ ಮಾಡಿ ಲಾಕ್ ಮಾಡ್ಕೋಬೇಕಾಗತ್ತೆ. ಸೊ ಈಗ ನೆಕ್ಸ್ಟು ನಾವು ತ್ರೀ ಗೋಲ್ಡನ್ ಬೀಡ್ಸ್ ಏನು ಹಾಕ್ಕೊಂಡಿದ್ದೀವಿ ಅದಕ್ಕೆ ಪಕ್ಕದಲ್ಲಿ ಐದು ಸಿಂಗಲ್ ಕ್ರೋಶ ಹಾಕ್ಕೊಂಡಿರೋದ್ರಿಂದ ಈಗ ನಾನು ಮತ್ತೆ ಐದು ಸಿಂಗಲ್ ಕ್ರೋಶನ ಇಲ್ಲಿ ವರ್ಕ್ ಮಾಡ್ಕೋತಾ ಇದ್ದೀನಿ. ನೀವು ಈ ಬ್ರಾಡ್ನೆಸ್ ಸ್ವಲ್ಪ ದೊಡ್ಡದಾಗಿ ಬೇಕು ಅಂತಂದರೆ, ಡಿಫ್ರೆನ್ಸ್ ಜಾಸ್ತಿ ಬೇಕು ಅಂದರೆ ನೀವು ಸೆವೆನ್ನು ಸಿಕ್ಸು ಏಯ್ಟು ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಾನು ಆ್ಯಕ್ಚುಲಿ ಸ್ಯಾರಿಗೆ ಏಯ್ಟ್ ಹಾಕ್ಕೋತೀನಿ, ಬಟ್ ಇಲ್ಲಿ ಸ್ಯಾಂಪಲ್ ತೋರಿಸ್ತಾ ಇರೋದ್ರಿಂದ ಫೈವ್ ಸಿಂಗಲ್ ಕ್ರೋಶನ್ ಹಾಕಿ ಮೂರು ಬೀಡನ್ನು ಇನ್ಸರ್ಟ್ ಮಾಡಿದ್ದೀನಿ ಟ್ರಯಾಂಗಲ್ ಶೇಪಲ್ಲಿ, ಮತ್ತು ಫೈವ್ ಸಿಂಗಲ್ ಕ್ರೋಶನ್ ಹಾಕ್ಕೊಂಡಿದ್ದೀನಿ. ಈಗ ನೀಡಲ್ನ ಹಾಗೆ ಥ್ರೆಡ್ಡಲ್ಲಿ ಇಟ್ಕೊಂಡು ಒಂದು ರಿಂಗ್ ಬೀಡನ್ನು ಈ ಥರ ಎಡಗೈಯಲ್ಲಿ ಹಿಡ್ಕೋಬೇಕಾಗತ್ತೆ. ನೀಡಲ್ನ ರಿಂಗ್ ಒಳಗಡೆ ಹಾಕಿ ದಾರನ ಎಳ್ಕೊಂಡು ಬಂದು ಒಂದು ಸಿಂಗಲ್ ಕ್ರೋಶನ್ನು ಮಾಡ್ಕೋತಾ ಇದ್ದೀನಿ. ಈ ಥರ ಸ್ವಲ್ಪ ಫಸ್ಟ್ ಸ್ಟಿಚ್ಚನ್ನು ಟೈಟಾಗಿ ಹಾಕ್ಕೋಬೇಕಾಗತ್ತೆ, ಸೊ that ring move ಆಗಬಾರ್ದು. ಈಗ ದಾರನ ಮೇಲಕ್ಕೆ ಮಾಡಿಕೊಂಡು ಒಂದು ಸ್ಮಾಲ್ ಬೀಡನ್ನು ಇದಕ್ಕೆ ಹಾಕೋತಾ ಇದ್ದೀನಿ.
ಬೀಡ್ ಲಾಕನ್ನು ಏನು ಮಾಡ್ಕೊಳ್ಳೋದು ಬೇಡ, ಹಾಗೆ ಮತ್ತೆ ರಿಂಗ್ ಒಳಗಡೆ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಬಂದು ಮತ್ತೆ ಒಂದು ಸಿಂಗಲ್ ಕ್ರೋಶೆ ಹಾಕಿ ಲಾಕ್ ಮಾಡ್ಕೋಬೇಕಾಗತ್ತೆ. ಫಸ್ಟು ಒಂದು ಎರಡು ಸ್ಟಿಚ್ಚನ್ನು ನೀವು ಸ್ವಲ್ಪ ಟೈಟಾಗಿ ಹಾಕ್ಕೊಂಡ್ರೆ ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ, ಲೂಸ್ ಆಗಲ್ಲ ಮತ್ತು ರಿಂಗು ಅಲ್ಲಾಡಲ್ಲ. ಈಗ ನೆಕ್ಸ್ಟು ದಾರನ ಮೇಲಕ್ಕೆ ಮಾಡಿಕೊಂಡು ಸೆಕೆಂಡ್ ಬೀಡನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಬಂದು ಒಂದು ಸಿಂಗಲ್ ಕ್ರೋಶೆ ಹಾಕಿ ಲಾಕ್ ಮಾಡ್ಕೋತೀನಿ. ಮತ್ತು ದಾರನ ಮೇಲೆ ಮಾಡಿ ಥರ್ಡ್ ಬೀಡನ್ನು ಹಾಕೋತಾ ಇದ್ದೀನಿ. ಬೀಡನ್ನ ಇನ್ಸರ್ಟ್ ಮಾಡಿಕೊಂಡು ಮತ್ತೆ ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಬಂದು ಒಂದು ಸಿಂಗಲ್ ಕ್ರೋಶೆ. ಇದು ತುಂಬಾ ಈಸಿಯಾಗಿ ಸಿಂಗಲ್ ಕ್ರೋಶೆಯಲ್ಲಿ ಹಾಕ್ಬೋದಾದಂಥ ಈಸಿಯಾಗಿರುವಂಥ ಬ್ರೈಡಲ್ ಡಿಸೈನು. ಬರೀ ಒಂದು ಸಿಂಗಲ್ ಕ್ರೋಶೆ ಮತ್ತು ಒಂದು ಬೀಡನ್ನ ಆ್ಯಡ್ ಮಾಡ್ತಾ ಹೋಗಬೇಕಾಗತ್ತೆ ಅಷ್ಟೇ. ತುಂಬ ಈಸಿಯಾಗಿ ಇವನ್ ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದಾದಂಥ ಡಿಸೈನ್ ಇದು. ನಿಮಗೆ ಕ್ರೋಶ ಒಂದು ಹಿಡ್ಕೊಳ್ಳೋಕ್ಕೆ ಬ್ಯಾಲೆನ್ಸ್ ಮಾಡೋಕ್ಕೆ ಬಂದರೆ ಸಾಕು, ಈ ಥರ ಡಿಸೈನ್ನ ನೀವು bridal design ಸ್ಟಾರ್ಟಿಂಗಲ್ಲೇ ಕಲಿಯೋಕ್ಕೆ, ಯಾರು ಈಗ ತಾನೇ ಕ್ರೋಶ ಕಲಿಯೋಕ್ಕೆ ಶುರು ಮಾಡ್ತಾ ಇರ್ತಾರೆ ಅವರು ಕೂಡ ಈ ಡಿಸೈನ್ನ ಟ್ರೈ ಮಾಡ್ಬೋದು. ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ಹಾಕ್ಬೋದಾದಂಥ ಬ್ರೈಡಲ್ ಡಿಸೈನು. ಈಗ ನೆಕ್ಸ್ಟು ಒಂದು ಬೀಡನ್ನ ಆ್ಯಡ್ ಮಾಡಿಕೊಂಡು ಒಂದು ಸಿಂಗಲ್ ಕ್ರೋಶನ ಹಾಕೋತಾ ಇದ್ದೀನಿ. ಇದೇ ರೀತಿ ರಿಂಗ್ ಕವರ್ ಆಗೋವರೆಗೂ ಕೂಡ ನಾವು ಎಷ್ಟು ಹಿಡಿಸತ್ತೆ ಅಷ್ಟು ಬೀಡ್ಸ್ನ ಆ್ಯಡ್ ಮಾಡಿ ಒಂದು ಸಿಂಗಲ್ ಕ್ರೋಶನ ಹಾಕಿ ಲಾಕ್ ಮಾಡ್ತಾ ಹೋಗಬೇಕಾಗತ್ತೆ. ಆದರೆ ಆದಷ್ಟು ಹತ್ತತ್ರ ಪಕ್ಕ ಪಕ್ಕನೇ ಹಾಕೋತಾ ಹೋಗಿ, ಇನ್ ಕೇಸ್ ಸ್ವಲ್ಪ ದೂರದಲ್ಲಾದರೂ ಕೂಡ ಹತ್ತಿರಕ್ಕೆ ಎಳ್ಕೊಂಡ್ರೆ ಅವಾಗ ಮತ್ತೆ ಪಕ್ಕ ಪಕ್ಕನೇ ಬರುತ್ತೆ. ಸೊ ರಿಂಗ್ ಎಷ್ಟಿರುತ್ತೆ ಇಲ್ಲಿ ನಿಮಗೆ ಸ್ಟಿಚಸ್ ಕೌಂಟು ಮುಖ್ಯ ಆಗೋದಿಲ್ಲ. ರಿಂಗ್ ಕಂಪ್ಲೀಟಾಗಿ ಕವರ್ ಆಗೋವರೆಗೂ ಕೂಡ ನೀವು ಈ ಥರ ಬೀಡನ್ನ ಆ್ಯಡ್ ಮಾಡಿಕೊಂಡು ಒಂದು ಸಿಂಗಲ್ ಕ್ರೋಶನ ವರ್ಕ್ ಮಾಡ್ತಾ ಹೋಗಬೇಕಾಗತ್ತೆ. ನನಗೆ ಈ ರಿಂಗ್ ಸ್ವಲ್ಪ ದಪ್ಪ ಸೈಜ್ ರಿಂಗ್ ಆಗಿರೋದ್ರಿಂದ ನನಗೆ ಇಲ್ಲಿ ಟ್ವೆಲ್ವ್ ಬೀಡ್ಸು ಟ್ವೆಲ್ವ್ ಸಿಂಗಲ್ ಕ್ರೋಶೆಯನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ವೇರಿ ಆಗ್ಬೋದು, ಒನ್ ಆರ್ ಟು ಲೆವೆನ್ ಆದರೂ ಆಗ್ಬೋದು, ಆ ಥರ ಟ್ವೆಲ್ವ್ ಆದರೂ ಆಗ್ಬೋದು ಅಥವಾ ತರ್ಟೀನ್ ಆದರೂ ಆಗ್ಬೋದು. ನೋಡಿ, one two three four five six seven eight nine ten eleven twelve, ಹನ್ನೆರಡು ಬೀಡ್ಸ್ನ ಹಾಕ್ಕೊಂಡು ಕವರ್ ಮಾಡ್ಕೊಂಡಿದ್ದೀನಿ ರಿಂಗನ್ನು. ಈಗ ನಾವು ಪಕ್ಕದಲ್ಲೇ ಒಂದು ಸಿಂಗಲ್ ಕ್ರೋಶೆ ಏನು ಹಾಕಿರ್ತೀವಿ ಕ್ಲಾತ್ಗೆ, ಅದ್ರ ಪಕ್ಕದಲ್ಲೇ ಗ್ಯಾಪ್ ಬಿಡ್ದಿರ ಅಲ್ಲೇ ಒಂದು ಸಿಂಗಲ್ ಕ್ರೋಶೆ ಹಾಕಿ ಲಾಕ್ ಮಾಡ್ಕೋಬೇಕಾಗತ್ತೆ. ಇದು ರಿಂಗ್ ಸ್ಟಿಫ್ನೆಸ್ ಆಗಿ ನಿಂತ್ಕೊಳ್ಳುತ್ತೆ, ಒಂಥರ ಅಲ್ಲಾಡಲ್ಲ ಆ ಕಡೆ ಈ ಕಡೆ. ನೋಡಿ, ಈಗ ನೆಕ್ಸ್ಟು ಈ ಕಡೆ ಫೈವ್ ಸಿಂಗಲ್ ಕ್ರೋಶೆ ಏನು ಹಾಕಿ ಟ್ರಯಾಂಗಲ್ ಡಿಸೈನ್ ಹಾಕಿದ್ದೀವಲ್ಲ, ಸೇಮ್ ಡಿಸೈನ್ನ ನಾವು ಈ ಕಡೆನೂ ರಿಪೀಟ್ ಮಾಡಬೇಕಾಗತ್ತೆ. ಸೊ ಈಗ ನಾನಿಲ್ಲಿ ಐದು ಸಿಂಗಲ್ ಕ್ರೋಶೆಗಳನ್ನ ವರ್ಕ್ ಮಾಡ್ತಾಯಿದ್ದೀನಿ.
ಇದು Mysore silk sarees, cotton silk sarees, even Kanchipuram ಸ್ಯಾರೀಸ್ಗೆಲ್ಲ ಈ ಥರ ಚೆನ್ನಾಗಿರುತ್ತೆ. ಮತ್ತು ಈಗ ಲೆಹೆಂಗಾಗೆಲ್ಲ ದುಪ್ಪಟ್ಟ ಕೊಟ್ಟಿರ್ತಾರಲ್ಲ, ಆ ಲೆಹೆಂಗಾದ ದುಪ್ಪಟ್ಟ ಕೂಡ ಈ ಥರ ಎಡ್ಜನ್ನು ಹಾಕಿದ್ರೆ ತುಂಬಾ ಹೈಲೈಟೆಡ್ ಆಗಿ ಕಾಣಿಸುತ್ತೆ, ರಿಚ್ ಲುಕ್ ಬರುತ್ತೆ. ಆ್ಯಕ್ಚುಲಿ ನೀವು ದುಪ್ಪಟ್ಟಾಗೆ ನೀವು ಫ್ರಂಟಲ್ಲಿ ಲೆಹೆಂಗಾಗೆ ಹಾಕಿದಾಗ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಜಸ್ಟ್ ಒನ್ ಆರ್ ಟೂ ಅವರ್ಸಲ್ಲಿ ನೀವು ಒಂದು ಸ್ಯಾರಿ ಎಡ್ಜ್ಗೆ ಈಸಿಯಾಗಿ ಕಂಪ್ಲೀಟ್ ಮಾಡ್ಬೋದಾದಂಥ ಡಿಸೈನ್ ಇದು. ಈಗ ನೋಡಿ, ಐದು ಸಿಂಗಲ್ ಕ್ರೋಶೆನ ಹಾಕೊಂಡ್ಮೇಲೆ ಮತ್ತೆ ನಾನೀಗ ದಾರನ ಮೇಲಕ್ಕೆ ಮಾಡಿಕೊಂಡು ತ್ರೀ ಸ್ಮಾಲ್ ಸೈಜ್ ಬೀಡನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಟ್ರಯಾಂಗಲ್ ಹಾಕ್ಕೊಳ್ಳೋಕ್ಕೆ ಅಂತ. ಇಲ್ಲಿ ನೋಡಿ, ನೀಡಲ್ ಮೇಲೆ ಒಂದು ಸರಿ ದಾರಾನ ಸುತ್ತಕೊಂಡು ಆ ದಾರನ ರಿಂಗ್ ಒಳಗಡೆ ಪಾಸ್ ಮಾಡ್ಕೋತೀನಿ ಅಷ್ಟೆ. ಸೊ ಇವಾಗ ಅದ್ರ ಪಕ್ಕದಲ್ಲೇ ನಾವು ಸಿಂಗಲ್ ಕ್ರೋಶೆ ಏನು ಹಾಕಿದ್ದೀವಿ ಅಲ್ಲೇ ಇನ್ನೊಂದು ಸಿಂಗಲ್ ಕ್ರೋಶೆ ಹಾಕಿ ಲಾಕ್ ಮಾಡಿಕೊಂಡು ಮತ್ತೆ ಐದು ಸಿಂಗಲ್ ಕ್ರೋಶೆಗಳನ್ನ ವರ್ಕ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಇಲ್ಲಿ ಟ್ರಯಾಂಗಲ್ ಹಾಕ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತ ಅನಿಸಿದ್ರೆ ಇವನ್ ಬಿಗ್ ಸೈಜ್ ಬೀಡ್ಸ್ ಏನಿರುತ್ತೆ ಅದನ್ನು ಕೂಡ ಹಾಕ್ಕೋಬೋದು, ಇಲ್ಲ ಕ್ರಿಸ್ಟಲ್ ಬೀಡ್ಸು, ಇಲ್ಲ ಹ್ಯಾಂಗಿಂಗ್ ಬೀಡ್ಸು. ನೀವು ಬ್ಲೌಸ್ಗೆ ಸ್ಲೀವ್ಸ್ಗೆಲ್ಲ ಡಿಸೈನರ್ ಬೀಡ್ಸು ಹ್ಯಾಂಗ್ ಆಗ್ತಾ ಇರೋದು ಹಾಕ್ತಿರಲ್ಲ, ಆ ಬೀಡ್ ಕೂಡ ಇಲ್ಲಿ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇಲ್ಲ ಕುಚ್ಚು ಬೇಕು ಅಂದರೆ ಅಲ್ಲೇ ಫೋರ್ ಚೈನ್ಸ್ನ ಹಾಕಿ ಕುಚ್ಚನ್ನು ಕಟ್ಕೋಬೋದು. ನೋಡಿ, ಈ ಥರ ಬರುತ್ತೆ ಬ್ಯೂಟಿಫುಲ್ ಆಗಿರೋ ಅಂಥ bridal design. ಇದನ್ನು ಲೆಹೆಂಗಾಗೆ ದುಪ್ಪಟ್ಟ ಬರುತ್ತಲ್ಲ, ಅದಕ್ಕೆ ಹಾಕಿ ಟ್ರೈ ಮಾಡಿ ನೋಡಿ, ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಇವನ್ ಮೈಸೂರು ಸಿಲ್ಕ್ ಸ್ಯಾರೀಸ್ ಕೂಡ ಈ ಡಿಸೈನ್ ತುಂಬಾ ಹೈಲೈಟೆಡ್ ಆಗಿ ರಿಚ್ ಆಗಿ ಕಾಣಿಸುತ್ತೆ ಸ್ಯಾರಿ. ಫೈನಲಿ ಫಿನಿಶ್ ಆದಮೇಲೆ ನೋಡಿ ಈ ಥರ ಕಾಣಿಸುತ್ತೆ ಡಿಸೈನು. ಈ ಡಿಸೈನ್ಗೆ ಅಪ್ರಾಕ್ಸಿಮೇಟಾಗಿ ಒಂದು four fifty to five hundred rupees charge ಮಾಡ್ಬೋದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ, ನಿಮ್ಮ ಸಜೆಷನ್ಗಳನ್ನ ತಿಳಿಸಿ. ಹಾಗೆ ಬೆಲ್ ಐಕಾನನ್ನು ಒತ್ತಿ, ಇಮ್ಮಿಡಿಯೇಟ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ. ಮತ್ತೊಂದು ಹೊಸ ಹೊಸ ಡಿಸೈನ್ನೊಂದಿಗೆ ವಿಡಿಯೋ ಮಾಡಿ ನಿಮಗೆ ತೊಗೊಂಡು ಬರ್ತೀನಿ. Thank you for watching. Keep watching.